Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ನೀ ನನ್ನ ಒಲವು, ನೀ ನನ್ನ ಗೆಲುವು. ಅಬ್ಬಬ್ಬಾ, ಅದೆಂತಹ ಸುಡು ಬಿಸಿಲು! ಗಂಟೆ 2ಆದರೂ ಇವತ್ತು ಒಂದೇ ಒಂದು ಸಾಲಿನ ಕಳೆ ಕೀಳೋಕ್ಕೂ ಸಾಧ್ಯ ಆಗ್ಲಿಲ್ವಲ್ಲ ಎಂದುಕೊಂಡು ಹಣೆಯಲ್ಲಿದ್ದ ಬೆವರ ಸಾಲನ್ನು ಹೆಗಲ ಮೇಲಿದ್ದ ವಸ್ತ್ರದಲ್ಲಿ ಒತ್ತುತ್ತಾ ಮೇಲೆದ್ದ ಕೇಶವ್ ಕಣ್ಣಾಯಿಸುವಷ್ಟು ದೂರದವರೆಗೂ ಹಸನಾಗಿ ಬೆಳೆದಿದ್ದ ಭತ್ತದ ಗದ್ದೆ, ಸಮೃದ್ಧವಾಗಿ ಫಲ ಕೊಡುವ ತೆಂಗುಬಾಳೆ, ವಿಧ ವಿಧ ಮಾದರಿಯ ತರಕಾರಿ ಹಣ್ಣುಗಳ ಕೈದೋಟ, ಅಲ್ಲಲ್ಲಿ ಅರಳಿ ನಿಂತಿದ್ದ ರಂಗುರಂಗಿನ ಗುಲಾಬಿ ಹೂಗಳ ಅಂದವನ್ನು ನೋಡುತ್ತಾ ಮೈಮರೆತ. ಹೌದು, ಇವತ್ತು ಇಷ್ಟರ ಮಟ್ಟಿಗೆ ನಾನೇನಾದರೂ ಸಾಧಿಸಿದ್ದೇನೆ ಎಂದರೆ ಅದು ನನ್ನ ಸಂಗಾತಿ ಸ್ಫೂರ್ತಿಯಿಂದಲೇ. ನನ್ನ ಸ್ಫೂರ್ತಿ ಎಂದು ಹೆಮ್ಮೆಯಿಂದ ಪಿಸುಗುಟ್ಟಿದವನು ತನ್ನ ಗತಜೀವನದ ಘಟನೆಗಳ ಹುಗಿಬಂಡಿಯನ್ನೇರಿದ್ದ. ಅವಳು ನೊರೆಹಾಲಿನಲ್ಲಿ ಎರಕವೊಯ್ದಂತಿದ್ದ ಸುಕುಮಾರಿ, ಸಮುದ್ರದ ಪಾತಾಳದಲ್ಲಿ ಅಡಗಿ ಕುಳಿತ ಅಪೂರ್ವ ಮುತ್ತೊಂದರ ಮೆರಗನ್ನು ಸಾಲ ಪಡೆದಂತಿದ್ದ ಕನ್ಯಾಮಣಿ, ಮರದ ಬಟ್ಟಲಿನಲ್ಲಿ ಕಲಸಿಟ್ಟಿದ್ದ ಅರಿಶಿಣವನ್ನು ತನ್ನ ಮುದ್ದಾದ ಮುಖಕ್ಕೆ ದೇಹ ಸಿರಿಗೆ ಲೇಪಿಸಿ ಹಂಡೆಯಲ್ಲಿ ಹಬೆಯಾಡುತ್ತಿದ್ದ ಬಿಸಿ ನೀರನ್ನು ಮೈಗೆ ಎರೆದುಕೊಂಡು ಹೊರಬಂದವಳು ತನಗೊಪ್ಪುವ ತಿಳಿಗುಲಾಬಿ ಬಣ್ಣದ ಸೀರೆಯನ್ನುಟ್ಟು ದೇವರ ಮುಡಿಗೆ ಗಮಗುಡುವ ಮಲ್ಲಿಗೆಯ ಪುಷ್ಪವನ್ನೇರಿಸಿ ಕೈ ಮುಗಿದಿಡಿದು ನಿಂತಳು. ಭಗವಂತ, ನಿಂಗೆ ಗೊತ್ತಾ, ಇವತ್ತು ನನ್ನನ್ನು ನೋಡೋಕೆ ಗಂಡಿನ ಕಡೆಯವರು ಬರುತ್ತಿದ್ದಾರಂತೆ, ಹಾಗಂತ ಅಮ್ಮ ಹೇಳಿದ್ಲು. ನೆನೆಸಿಕೊಂಡರೇನೇ ಹೃದಯದ ಬಡಿತ ಜಾಸ್ತಿಯಾಗುತ್ತೆ. ದಯವಿಟ್ಟು ನಾನು ಅಂದುಕೊಂಡಂತಹ ಎಲ್ಲ ಗುಣಗಳಿರೋ ಹುಡುಗನನ್ನ ಕರೆಸಪ್ಪ, ನನ್ನ ಮುದ್ದು ಅಲ್ವಾ ನೀನು? ಸ್ಫೂರ್ತಿ, ಇನ್ನೂ ಮುಗೀಲಿಲ್ವಾ ನಿಂದು? ಗಂಡಿನ ಮನೆಯವರು ಬರೋ ಹೊತ್ತಾಯ್ತು, ಸ್ವಲ್ಪ ಅಡುಗೆ ಮನೆಯ ಕಡೆ ಬಂದು ಕೈ ಜೋಡಿಸಬಾರದಾ? ಹ್ಞೂ ಅಮ್ಮ, ಹೀಗೆ ಬಂದೆ. ಲೋ ಮುದ್ದು, ನಿನ್ನನ್ನು ಆಮೇಲೆ ಮಾತಾಡಿಸ್ತೀನಿ ಸರಿನಾ ಎಂದು ನೆಲಕ್ಕೆ ಸಾರಿಸುತ್ತಿದ್ದ ತನ್ನ ಸೀರೆಯನ್ನು ಮೊಣಕಾಲಿನ ತನಕ ಮೇಲೆತ್ತಿ ಅಡುಗೆ ಮನೆಯ ಕಡೆ ಓಡಿದಳು. ಕೇಶವ್, ಸ್ವಲ್ಪ ನಿಧಾನಕ್ಕೆ ಓಡಿಸಬಾರ್ದಾ? ಪಕ್ಕದಲ್ಲಿ ಕುಳಿತಿರೋ ನಿನ್ನ ತಾತನಿಗೆ ವಯಸ್ಸಾಗಿದೆ ಕಣಯ್ಯ. ಹೋ ರಾಮ್ಸ್, ಲೈಫಲ್ಲಿ ಥ್ರಿಲ್ ಇರಬೇಕು. ಈ ಥರ ಫಾಸ್ಟಾಗಿ ಗಾಡಿ ಓಡಿಸೋದ್ರಲ್ಲಿ ಸಿಗೋ ಮಜಾ ಇದೆಯಲ್ಲ, it's incredible. ಅದನ್ನು ಫೀಲ್ ಮಾಡಿದ್ರೇನೆ ಗೊತ್ತಾಗೋದು. ಕಮಾನ್, let's dance ತಾತ, ಎಂಜಾಯ್ ಎಂದು ರೇಡಿಯೋದಲ್ಲಿ ಪ್ರಸಾರವಾಗುತ್ತಿದ್ದ ಆಂಗ್ಲ ಹಾಡಿನ ದನಿಯನ್ನು ಹೆಚ್ಚಿಸಿ ಕುಳಿತಲ್ಲೇ ಕುಣಿಯಲು ಶುರು ಮಾಡಿದ್ದ. ಕೋತಿಗೆ ಹೆಂಡ ಕುಡಿಸಿದಾಗ ತೇಟ್ ನಿನ್ನಾಗೆ ಹಾಡೋದು. ಅಲ್ಲ ತಾಯಿ, ಇಂಥವನು ನಮ್ಮ ಹಳ್ಳಿಯ ಹೆಣ್ಣು ಮಗಳನ್ನು ಬಾಳಿಸುತ್ತಾನ? ಸುಮ್ಮನೆ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಇವತ್ತೇ ಹೊಂಟ್ಬಿಡಿ ಎಂದು ರಾಮಪ್ಪನವರು ಕಣ್ಣಿಗೆ ಹಾಕಿದ್ದ ಕನ್ನಡಕವನ್ನು ತೆಗೆದು ಹಿಂದುಗಡೆ ಸೀಟಿನಲ್ಲಿ ಕುಳಿತಿದ್ದ ತಮ್ಮ ಮಗಳ ಕಡೆ ನೋಡಿದ್ದರು. ಅಪ್ಪಯ್ಯ, ನೀನೇನೇ ಹೇಳಿದ್ರೂ ಸರಿ, ನಮ್ಮ ಕೇಶವ್ಗೆ ಸಾಂಪ್ರದಾಯಸ್ಥ ಮನೆತನದ ಹುಡುಗಿಯನ್ನೇ ತಂದುಕೊಳ್ಳುವುದು ಅಂತ ನಾವಿಬ್ಬರೂ ಡಿಸೈಡ್ ಮಾಡಿಯಾಗಿದೆ ಅಲ್ವೇನ್ರಿ ಎಂದ ಜಲಜಾರವರು ತಮ್ಮ ಪತಿ ಶಿವರಾಜರತ್ತ ನೋಡಿದ್ದರು.
ಹೌದು ಮಾವ, ಆ ಹುಡುಗಿ ಕಾಲ್ಗುಣದಿಂದಾದ್ರೂ ಇವನ ಮೋಜು ಮಸ್ತಿಗೆ ಒಂದು ಬ್ರೇಕ್ ಬಿದ್ದು ಒಳ್ಳೆ ಬುದ್ಧಿ ಕಲಿತರೆ ಅಷ್ಟೇ ಸಾಕಾಗಿದೆ ನಮಗೆ ಎಂದಿದ್ದರು ಶಿವರಾಜು. ಅದೊಂದು ಹಳ್ಳಿ ಮನೆ. ಮನೆಯ ಅಕ್ಕಪಕ್ಕ ಒಣಹುಲ್ಲಿನ ಬಣವೆಗಳು, ಅಂಗಳದ ಮುಂದೆ ಸಗಣಿಯಿಂದ ಸಾರಿಸಿ ಅಂದವಾಗಿ ಬಿಡಿಸಿದ್ದ ದೊಡ್ಡದಾದ ಎಲೆಯ ರಂಗವಲ್ಲಿ, ಪಕ್ಕದಲ್ಲೇ ಇದ್ದ ಸಿಹಿ ನೀರಿನ ಬಾವಿ, ಬಚ್ಚಲು ಮನೆಯಲ್ಲಿ ಉರಿಯುತ್ತಿದ್ದ ಸೌದೆಯ ಒಲೆಯಿಂದ ಬರುತ್ತಿದ್ದ ಹೊಗೆ ಅವರನ್ನು ವಧುವಿನ ಮನೆಯೊಳಗೆ ಸ್ವಾಗತಿಸುತ್ತಿದ್ದವು. ಕಾರಿನಿಂದ ಕೆಳಗಿಳಿದಿದ್ದ ಕೇಶವ್ ಅಲ್ಲಿನ ವಾತಾವರಣವನ್ನೆಲ್ಲ ಸೋಜಿಗದಂತೆ ಬಾಯಿ ತೆರೆದು ನೋಡುತ್ತಾ ಬರುತ್ತಿದ್ದ. ಆ ತಕ್ಷಣ ಅವನ ಕೈಯಲ್ಲಿದ್ದ ಫೋನ್ ರಿಂಗಣಿಸಿ ಕಿವಿಯಲ್ಲಿಟ್ಟುಕೊಂಡ. ಕೇಶ್, ಎಲ್ಲಿದ್ಯೋ? ನೀನಿಲ್ಲದೆ ಈ ವೀಕೆಂಡ್ ಎಷ್ಟು ಬೋರ್ ಆಗ್ತಿದೆ ಗೊತ್ತಾ? ಹೋ, is it? ಏನ್ ಮಾಡೋದು ಬೇಬಿ, ನನ್ನ ಮಾಮ್ ಎಷ್ಟೇ ಹೇಳಿದ್ರೂ ಕೇಳದೆ ಅವಳ ಹಳ್ಳಿಯಲ್ಲಿರೋ ಹುಡುಗಿನ ನೋಡೋಕೆ ಅಂತ ಎಳೆದುಕೊಂಡು ಬಂದಿದ್ದಾಳೆ ಎಂದು ಬೇಸರದ ಮೊಗ ಹೊತ್ತ. ಅವನ ಮಾತಿಗೆ ಪ್ರತಿಕ್ರಿಯೆಯಾಗಿ ಅತ್ತ ಕಡೆಯಿಂದ ಜೋರಾದ ನಗುವೊಂದು ತೇಲಿ ಬರುತ್ತಲೇ ಇತ್ತು. ಜಸ್ಟ್ ಸ್ಟಾಪ್ it Nancy ಎಂದ ಅಸಮಾಧಾನದಲ್ಲಿ. ಹಲೋ ಕೇಶ್, ನೀನ್ ಹಳ್ಳಿ ಹುಡುಗಿಯನ್ನ ಮದುವೆ ಆಗ್ತೀಯಾ? Oh God, I can't believe this. Hello madam, ನನಗೇನು ತಲೆ ಕೆಟ್ಟಿದೆ ಅಂದ್ಕೊಂಡಿದೀಯಾ? ಮಾಮ್ ಬಲವಂತಕ್ಕೆ ಬಂದಿದ್ದೇನೆ ಅಷ್ಟೇ. ಏನಾದರೂ ಒಂದು ನೆಪ ಹೇಳಿ ರಿಜೆಕ್ಟ್ ಮಾಡೋದು ಗೊತ್ತು ನನಗೆ. Okay, leave that. ಇವತ್ತು ಫ್ರೆಂಡ್ಸ್ ಎಲ್ಲ ಸೇರಿ ಲೇಟ್ ನೈಟ್ ಪಾರ್ಟಿಗೆ ಅರೇಂಜ್ ಮಾಡಿ, will join you guys soon ಎಂದು ಕರೆ ತುಂಡರಿಸಿ ಮನೆಯವರಿಂದ ಹೊರಟ. ಅವರನ್ನೆಲ್ಲ ಆದರದಿಂದ ಬರಮಾಡಿಕೊಂಡಿದ್ದ ರಮೇಶರು ಕೂರಲೆಂದು ಬೆತ್ತದ ಕುರ್ಚಿಗಳನ್ನು ಹಾಕಿದ್ದರು. ನಮ್ಮ ಹುಡುಗನಿಗೆ ಆಫೀಸ್ನಲ್ಲಿ ಅರ್ಜೆಂಟ್ ಮೀಟಿಂಗ್ ಇದೆಯಂತೆ, ಆದಷ್ಟು ಬೇಗ ಹೆಣ್ಣು ನೋಡೋ ಶಾಸ್ತ್ರ ಮುಗಿದು ಹೋಗಲಿ, ಏನಂತೀಯ ರಮೇಶ? ತಮ್ಮ ಮೊಮ್ಮಗನ ಅತಿಯಾದ ಬಲವಂತಕ್ಕೆ ಬಡಬಡಿಸಿ ನುಡಿದಿದ್ದರು ರಾಮಪ್ಪನವರು. ಹಾಗೆ ಆಗ್ಲಿ, ಪಾಪ ಸಿಟಿಯಲ್ಲಿರೋದು ಏನೇನ್ ಕೆಲಸಗಳಿರುತ್ತವೋ ಏನೋ. ಪಾರ್ವತಿ, ಸ್ಫೂರ್ತಿಲನ್ನ ಕರೆದುಕೊಂಡು ಬಾ. ಡವಗುಡುವ ಮನಹೊತ್ತು ತಾಯಿ ಕೊಟ್ಟ ಬೆಲ್ಲದ ಪಾಣಕವನ್ನಿಡಿದು ಹೊರಬಂದ ಸ್ಫೂರ್ತಿ ನಿರ್ಲಿಪ್ತ ಮುಖಭಾವ ತಳೆದು ಎಲ್ಲರಿಗೂ ಕೊಟ್ಟು ತನ್ನಪ್ಪನ ಪಕ್ಕದಲ್ಲಿ ನಿಂತವಳು ಅಪ್ಪಿತಪ್ಪಿಯೂ ಸಹ ಕೇಶವನ ಕಡೆ ಕಣ್ಣೆತ್ತಿ ನೋಡಲಿಲ್ಲ. ಅವಳ ಅವರ್ಣೀಯ ಅಂದ ಕೇಶವನನ್ನು ಅಪ್ರತಿಮನನ್ನಾಗಿ ಮಾಡಿತ್ತು. ಅಬ್ಬಾ, how cute she is. ಜೀವನದಲ್ಲಿ ಮದುವೆ ಅಂತ ಆದರೆ ಅದು ಇವಳನ್ನೇ. ಅದೆಷ್ಟು ದಿನದಿಂದ ಹುಡುಕುತ್ತಿದ್ದೆ ಇವಳನ್ನು ಎಂದು ಅವಳ ರೂಪರಾಶಿಯನ್ನೇ ನೋಡುತ್ತಾ ಮೈಮರೆತು ಹೋಗಿದ್ದ. ಈ ಮದುವೆಗೆ ನಾವು ನೀವು ಒಪ್ಪುವುದಕ್ಕಿಂತ ಜೀವನ ಪೂರ್ತಿ ಜೊತೆಯಾಗಿ ಸಂಸಾರ ಮಾಡಬೇಕಾದ ಹುಡುಗ ಹುಡುಗಿಯರ ಒಪ್ಪಿಗೆ ಅಭಿಪ್ರಾಯ ಬಹಳ ಮುಖ್ಯ. ಕೇಶ್, ಸ್ಫೂರ್ತಿ, ನಿಮ್ಮ ಅನಿಸಿಕೆ ಏನು ಎಂದರು Jalaja. Mom, before that I want to talk with her ಎಂದ ಕೇಶವ್. ಅದಕ್ಕೇನಂತೆ, ಸ್ಫೂರ್ತಿ ಅವರನ್ನು ಹೊರಗಡೆ ಕರೆದುಕೊಂಡು ಹೋಗಮ್ಮ ಎಂದ ರಮೇಶರ ಅಣತಿಯಂತೆ ಹಿತ್ತಲ ಕಡೆ ಹೆಜ್ಜೆ ಹಾಕಿದವಳನ್ನು ಹಿಂಬಾಲಿಸುತ್ತಾ ನಡೆದ ಕೇಶವ್.
ಬಹಳ ಹೊತ್ತು ಮಾತಿಗಾಗಿ ತಡವರಿಸುತ್ತಾ ನಿಂತಿದ್ದ ಕೇಶವ್ ಬಾವಿಯ ಕಟ್ಟೆಯ ಮೇಲೆ ಕುಳಿತು ಅದರೊಳಗಿನ ನೀರಿನಲ್ಲಿ ತನ್ನ ಪ್ರತಿಬಿಂಬವನ್ನೇ ದಿಟ್ಟಿಸುತ್ತಿದ್ದವಳಿಗೆ, ನಿಮ್ಮ ಮನೆ ತುಂಬಾ ಹಿಸ್ಟಾರಿಕಲ್ ಆಗಿದೆ, ಯುನೋ, ಇದರ ಫೋಟೋಸ್ಗಳನ್ನು ಫೇಸ್ಬುಕ್ಗೆ ಹಾಕಿದ್ರೆ ಸಾವಿರಾರು ಲೈಕ್ಸ್ ಬರುತ್ತೆ ಗೊತ್ತಾ ಎಂದ. ಕ್ಷಮಿಸಿ, ನನಗೆ ಅದರಲ್ಲೆಲ್ಲ ಆಸಕ್ತಿ ಇಲ್ಲ ಎಂದು ನಿರಾಸಕ್ತಿಯಿಂದ ನುಡಿದಿದ್ದಳು. ಐಸಿ, ಓಕೆ, ಆತ್ಬಿಡಿ. ನಾನು ಸುಮಾರು ವರ್ಷಗಳ ಹಿಂದೆಯೇ ನಿಮ್ಮನ್ನ ಇದೇ ಊರಲ್ಲಿ ನೋಡಿದ್ದೇನೆ. ಅಂದಿನಿಂದ ಇಂದಿನವರೆಗೂ ನಿಮಗಾಗಿ ಅದೆಷ್ಟು ಹುಡುಕಾಡಿದ್ದೇನೆ ಗೊತ್ತಾ ಎಂದು ಮುಖವರಳಿಸಿದ. ಹೌದು, ನನಗೂ ನಿಮ್ಮ ಮುಖಪರಿಚಯ ತುಂಬ ಚೆನ್ನಾಗಿದೆ. ಆದರೆ ಎಲ್ಲಿ ಯಾವಾಗ ನೋಡಿದ್ದು ಎಂದು ಸರಿಯಾಗಿ ನೆನಪಾಗುತ್ತಿಲ್ಲ ಎಂದು ಹಣೆಯ ಮೇಲೆ ಬೆರಳಿಟ್ಟು ಉಜ್ಜಿಕೊಂಡಳು. ಅವತ್ತು ಒಂದಿನ ಎಂದು ತನ್ನ ನೆನಪಿನ ಬುತ್ತಿಯನ್ನು ಅವಳ ಮುಂದೆ ಬಿಚ್ಚಿಡುತ್ತಾ ಹೋದ. ಲೋ ಹರಿ, ಈ ಹಳ್ಳಿಯಲ್ಲಿ ಅದೇಗೋ ಕಾಲ ಕಳಿತೀರಾ ನೀವೆಲ್ಲ? ಹೋಪ್, ನನಗಂತೂ ಇಲ್ಲಿ ಒಂದಿನ ಕಳೆಯೋದು ಸಹ ಒಂದು ಯುಗ ಕಳೆದಂತೆ ಎನ್ನುತ್ತಾ ಅಲ್ಲಿನ ಹಸಿರು ವಾತಾವರಣವನ್ನು ತನ್ನ ಕ್ಯಾಮ್ರಾದಲ್ಲಿ ಸೆರೆ ಹಿಡಿಯುತ್ತಾ ಮುಂದೆ ಸಾಗುತ್ತಿದ್ದ. ಸ್ಫೂರ್ತಿ, ಬೇಗ ಕಿತ್ಕೊಳ್ಳೆ, ಆ ದಡಿಯ ಹರಿ ಏನಾದ್ರೂ ಬಂದ್ರೆ ಮುಗೀತು ನಮ್ ಕತೆ ಎಂದು ಅವಳು ಕೊಯ್ದು ಕೆಳಗೆ ಹಾಕುತ್ತಿದ್ದ ಮಾವಿನಕಾಯಿಗಳನ್ನು ಬ್ಯಾಗಿಗೆ ತುಂಬುತ್ತಿದ್ದಳು ಸ್ಫೂರ್ತಿಳ ಗೆಳತಿ ಶಾಲಿನಿ. ಅಪ್ಪಣ್ಣಿ, ಕೆಳಗ್ ಕೂತ್ಕೊಂಡು ಮಾತನಾಡಿದಷ್ಟು ಸುಲಭ ಅಂದ್ಕೊಂಡ್ಯ ಕೀಳೋದು ಎಂದು ಮಾವಿನಕಾಯಿಯನ್ನು ಎಟುಕಿಸಿಕೊಳ್ಳಲು ಹೆದರಿಸಿರು ಬಿಡುತ್ತಾ ಮೇಲಕ್ಕೆ ನಗಿಯುತ್ತಿದ್ದವಳನ್ನು ಕಂಡ ಕೇಶವ್ ಅವಳ ಸೌಂದರ್ಯ ರಾಶಿಗೆ ಸೋತು ಶರಣಾಗಿದ್ದ. ಅವಳು ಪ್ರತಿ ಬಾರಿ ಮೇಲಕ್ಕೆ ಜಿಗಿಯುತ್ತಿದ್ದರೆ ಕಾಲ್ಗೆಜ್ಜೆಯಿಂದ ಹಿಡಿದು ಅವಳ ನೀಲ ಜಡೆಗೆ ಮುಡಿದಿದ್ದ ಮಲ್ಲಿಗೆ ಹೂವಿನ ತನಕ ಅವಳ ಜೊತೆಯಲ್ಲಿಯೇ ಮೇಲಕ್ಕೆ ಸಾಗಿ ಕೆಳಗೆ ಬರುತ್ತಿದ್ದವು. ಅವಳ ಆ ವೈಖರಿಯನ್ನೇ ನೋಡುತ್ತಾ ಮೈಮರೆತಂತೆ ಹತ್ತಿರ ಹತ್ತಿರಕ್ಕೆ ಬರುತ್ತಿದ್ದ ಕೇಶವ್ ತಕ್ಷಣ ಅವಳ ನೀಳ ಸೊಂಟವನ್ನಿಡಿದು ಮೇಲೆತ್ತಿದ್ದ. ಆ ಕೂಡಲೇ ಮಾವಿನಕಾಯಿಯನ್ನು ಸಲೀಸಾಗಿ ಕಿತ್ತುಕೊಂಡವಳು ತನ್ನನ್ನು ಯಾರೋ ಮೇಲಕ್ಕೆತ್ತಿದ್ದಾರೆ ಎಂದರಿವಾಗಿ ಕೆಳಗೆ ನೋಡಿ ಗಾಬರಿಯಲ್ಲಿ ಅವನಿಂದ ಬಿಡಿಸಿಕೊಳ್ಳಲು ಕೊಸರಾಡುತ್ತಾ ರೇ ಬಿಡ್ರಿ ಎಂದು ಉಸುರಿದ್ದಳು. ಎಲ್ಲ ಮುಂಡೇವ, ಎಷ್ಟೇ ಕಿತ ಹೇಳೋದು ನಿಮ್ಗ, ನಮ್ ತೋಟಕ್ ಕಾಲ್ ಮಡ್ಬ್ಯಾಡಿ ಅಂತ, ಇವತ್ತದೇ ನಿಮ್ಗೆ ನಿಂತ್ಕೊಳ್ಳಿವಸಿ ಎಂದ ಹರಿ ಗದ್ದೆ ಪಾತಿ ಮಾಡಲೆಂದು ಹಿಡಿದಿದ್ದ ಸನಿಕೆಯನ್ನು ಅಲ್ಲೇ ಬಿಸಾಡಿ ಅವರ ಕಡೆಯೇ ಬೈದಾಡಿಕೊಂಡು ಬರುತ್ತಿದ್ದ. ಅವನ ಬಿಗಿಯಾದ ಹಿಡಿತದಿಂದ ಬಿಡಿಸಿಕೊಳ್ಳಲಾಗದೆ ಕಂಗಾಲಾದ ಸ್ಫೂರ್ತಿ ಅವನ ಎರಡೂ ಭುಜಕ್ಕೆ ಜೋರಾಗಿ ಜಿಗುಟಲು ಶುರು ಮಾಡಿದ್ದಳು. ನೋವಿನ ಅನುಭವವಾದಂತೆನಿಸಿ ಅವಳನ್ನು ಕೆಳಗಿಳಿಸಿದ ಕೇಶವ್ ಅವಳಂದದ ಮಾಯಾಜಾಲದಿಂದ ಬಿಡುಗಡೆ ಹೊಂದಿ ವಾಸ್ತವ ಪ್ರಪಂಚಕ್ಕೆ ಬಂದಿಳಿದಿದ್ದ. ಸ್ಫೂರ್ತಿ, ಬಾರೆ ಬೇಗ, ಈ ಪೇಟೆ ಮಂದಿ ಹುಡುಗಿಯರನ್ನಿಡಿದು ಸೀಲ್ ಮಾಡಿಬಿಡುತ್ತಾರಂತೆ ಎಂದೇಳಿ ಅಲ್ಲಿಂದ ಓಟ ಕಿತ್ತಿದ ಶಾಲಿನೀಲ ಹಿಂದೆಯೇ ದಿಗಿಲಿನಲ್ಲಿ ಓಡಲು ಶುರು ಮಾಡಿದ್ದಳು ಸ್ಫೂರ್ತಿ.
ಹೇ ಹುಡುಗಿ, ಸ್ಟಾಪ್! ನಿನ್ನ ಹೆಸರೇನು ಅಂತ ನಿಮ್ಮ ಹಿಂದೆ ಓಡಿ ಬರುವಷ್ಟರಲ್ಲಿ ನೀವು ಸೈಕಲ್ ಹತ್ತಿ ಅಲ್ಲಿಂದ ಮಾಯ ಆಗಿದ್ರಿ. ಅವತ್ತಿಂದ ಇವತ್ತಿನವರೆಗೂ ಈ ಹಳ್ಳಿಗೆ ಬಂದರೆ ಸಾಕು, ನಿಮ್ಮ ನೆನಪು ತುಂಬ ಕಾಡಿಸುತ್ತಿತ್ತು ನನ್ನನ್ನ. ಆದರೆ ಈಗ ಮಾಮ್, ನನ್ನ ಲೈಫ್ ಪಾರ್ಟ್ನರ್ ಆಗಿ ಬರಲು ಹುಡುಕಿರುವ ಹುಡುಗಿ ನೀವೇ ಅಂತ ನೆನೆಸಿಕೊಂಡರೆ I am so lucky ಅನಿಸುತ್ತೆ ನನಗೆ ಎಂದು ಒಂದೇ ಉಸಿರಿಗೆ ತನ್ನ ಮನದಿಂಗಿತವನ್ನು ಅವಳ ಮುಂದೆ ಅರುಹಿದ್ದ. ಆದರೆ ನೀವು ನನಗೆ ಇಷ್ಟ ಇಲ್ಲ ಎಂದು ಕಡಾಖಂಡಿತವಾಗಿ ನುಡಿದಿದ್ದಳವಳು. ಯಾಕೆ ಅಂತ ಕೇಳಬಹುದಾ? ದೈನ್ಯ ತುಂಬಿದ ದನಿ ಇವನದು. ನೋಡಿ, ನೀವು ತುಂಬ ಓದಿಕೊಂಡಿದ್ದೀರಿ, ಒಳ್ಳೆಯ ಉದ್ಯೋಗದಲ್ಲಿದ್ದೀರಿ ಕೂಡ. ಆದರೆ ನಾನು ನಮ್ಮ ಹಳ್ಳಿಯಲ್ಲಿರೋ ಸರ್ಕಾರಿ ಕಾಲೇಜಿನಲ್ಲಿ ಓದಿಕೊಂಡಿರೋ ಸಾಮಾನ್ಯ ಹುಡುಗಿ. ನಿಮಗೂ ನನಗೂ ಯಾವ ವಿಧದಲ್ಲೂ ಹೊಂದಾಣಿಕೆಯಾಗಲ್ಲ. ದಯವಿಟ್ಟು ತಾವು ಇಲ್ಲಿಂದ ಹೊರಟು ಬಿಡುವುದು ಉತ್ತಮ. ಅವನ ಪ್ರತ್ಯುತ್ತರಕ್ಕೂ ಕಾಯದೆ ಅಲ್ಲಿಂದ ಹೊರಡಲು ಅನುವಾದಳು. ಕೂಡಲೇ ಅವಳ ಎದುರಿಗೆ ನಿಂತು ಕೈ ಅಡ್ಡಲಾಗಿಡಿದವನು, ನಿಮ್ಮನ್ನು ನೋಡಿದ ಮೊದಲ ದಿನವೇ ಪ್ರೀತಿಯ ಶಾಲೆಗೆ ಅಡ್ಮಿಷನ್ ಪಡೆದ ಸ್ಟೂಡೆಂಟ್ ನಾನು. ನನಗಿರೋ ಜಾಬ್, ನೇಮ್, ಫೇಮ್ ನೋಡಿ ನೂರಾರು ಹುಡುಗಿಯರು ನನ್ನ ಹಿಂದೆ ಬಿದ್ದರೂ ಸಹ ಅವರು ಯಾರ ಮೇಲೂ ಮನಸ್ಸಾಗಲಿಲ್ಲ ನನಗೆ. ಆದರೆ ನೀವು ಗೊತ್ತಿಲ್ಲ ರೀ, ನನ್ನ ಲೈಫ್ನಲ್ಲಿ ಮದುವೆ ಅಂತ ಆದರೆ ಅದು ನಿಮ್ಮನ್ನು ಮಾತ್ರ. Will you marry me ಎಂದು ಅವಳ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡಿದ್ದ. ಕ್ಷಮಿಸಿ, ಅವನ ಕೈಯಿಂದ ತನ್ನ ಕೈಗಳನ್ನು ಹಿಂದಕ್ಕೆ ತೆಗೆದುಕೊಂಡಿದ್ದಳು. ಹೇ ಗರ್ಲ್, ಬಹುಶಃ ನಾನೇನು ನನ್ನ ಸ್ಟೇಟಸ್ ಏನು ಅಂತ ಗೊತ್ತಿಲ್ಲದೆ ಮಾತಾಡ್ತಿದೀಯ ನೀನು. ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಸಂಬಳ, ಅರಮನೆಯಂತಹ ಮನೆ, ಕೆಲಸ ಮಾಡಲು ಆಳು ಕಾಳು, ಮಹಾರಾಣಿಯಂತಿರಬಹುದು ನೀನು. ಇನ್ನೊಂದ್ಸರ್ತಿ ಯೋಚಿಸು ಎಂದು ಸಿಟ್ಟಿನಲ್ಲಿ ಅವಳ ಬಟ್ಟಲು ಕಂಗಳಿದ್ದ ತನ್ನ ಪ್ರತಿಬಿಂಬವ ದಿಟ್ಟಿಸಿದ್ದ. ನಿಮ್ಮ ಸಿಟಿಯವರ ಜೀವನ ಶೈಲಿಯೇ ಒಂದು ಯಾಂತ್ರಿಕತೆ ಎನಿಸುತ್ತೆ ನನಗೆ. ವಾರವೆಲ್ಲ ದುಡಿಯೋದು, ವಾರದ ಕೊನೆಯಲ್ಲಿ ವೀಕೆಂಡ್ನ ಹೆಸರು ಹೇಳಿ ಕುಡಿತಾ ಮೋಜು ಮಸ್ತಿ ಮಾಡುತ್ತಾ ಕಾಲ ಕಳೆಯೋದು, ಆಕಾಶದೆತ್ತರಕ್ಕೆ ಬೆಳೆದು ನಿಂತ ಕಟ್ಟಡಗಳೊಳಗಿನ ಜೀವನ, ಅದರೊಳಗೆ ಬೆಳಗಿನ ಸೂರ್ಯೋದಯದ ಕಿರಣಗಳೂ ಬರಲು ಅವಕಾಶವಿಲ್ಲ, ರಾತ್ರಿಯ ಚಂದ್ರನ ಕಾಣುವ ಭಾಗ್ಯವಂತೂ ಇಲ್ಲವೇ ಇಲ್ಲ. ಆದರೆ ನಾವು ಹಳ್ಳಿಯವರು ನಿಮ್ಮ ತರಹ ಅಲ್ಲ. ದಿನಾಪೂರ್ತಿ ಬೆವರು ಸುರಿಸಿ ದುಡಿತೀವಿ. ಕೊನೆಗೊಂದು ದಿನ ನಮ್ಮ ಶ್ರಮಕ್ಕೆ ಫಲವಾಗಿ ಬರೋ ಫಸಲನ್ನು ಬೊಗಸೆಯಲ್ಲಿ ಹಿಡಿಯುತ್ತೇವಲ್ಲ, ಆಗ ನಮಗಾಗುವ ಸಂತಸವನ್ನು ವರ್ಣಿಸಿ ಹೇಳಲು ಸಾಧ್ಯವಿಲ್ಲ. ನೋಡಿ, ನಾನು ಮದುವೆ ಅಂತ ಆದರೆ ಒಬ್ಬ ರೈತನನ್ನು ಮಾತ್ರ. ಅದು ಬಿಟ್ಟು ಸ್ವಲ್ಪ ಮೀಸೆ ಚಿಗುರಿದರೆ ಸಾಕು, ವಂಶ ಪಾರಂಪರಿಕವಾಗಿ ಅನ್ನ ಹಾಕಿದ ನೇಗಿಲನ್ನು ಮರೆತು ಹುಟ್ಟಿದ ಹಳ್ಳಿಯನ್ನು ಬಿಟ್ಟು ಪಟ್ಟಣ ಸೇರೋ ನಿಮ್ಮಂಥವರನ್ನಲ್ಲ.
ಕ್ಷಮಿಸಿ, ಬೇರೆಯವರ ಅಭಿಪ್ರಾಯ ಹೇಗೋ ಏನೋ ಅದು ನನಗೆ ಬೇಕಾಗಿಲ್ಲ. ಇದು ನನ್ನ ಅಭಿಮತ, ಅದರಂತೆ ನಡೆಯುವವಳು ನಾನು ಎಂದಳು ದಿಟ್ಟತನದಲ್ಲಿ. ಆದರೆ ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತಾ ಇದ್ದೀನಿ, ನಿಮ್ಮನ್ನು ನೋಡಿದ ದಿನದಿಂದ ಎಂದು ಮತ್ತಿನ್ನೇನೋ ಹೇಳ ಹೊರಟಿದ್ದವನನ್ನು ಅರ್ಧದಲ್ಲೇ ತಡೆದವಳು, ಕ್ಷಮಿಸಿ, ತಾವಿನ್ನು ಹೊರಡಬಹುದು ಎಂದು ಕೈ ಮುಗಿದಿದ್ದಳು. ಏನೆಂದುಕೊಂಡಿದ್ದಾಳೆ ಅವಳು? ಅವಳಲ್ಲ, ಅವಳ ಅಪ್ಪನಂತ ಹುಡುಗಿಯನ್ನು ತಂದು ನಿನಗೆ ಮದುವೆ ಮಾಡುತ್ತೇನೆ. You don't worry Kesh, ನಡಿ ನಾವಿಲ್ಲಿಂದ ಹೊರಡೋಣ ಎಂದು ಹುಬ್ಬುಗಂಟಿಕ್ಕಿದ್ದರು ಜಲಜಾರವರು. ಸಾರಿ ಮಾಮ್, ನಾನು ನಿರ್ಧಾರ ಮಾಡಿಯಾಗಿದೆ. I quit my job and I become a farmer. ನಾನು ತಾತನ ಮನೆಯಲ್ಲೇ ಇರುತ್ತೇನೆ, ಪ್ಲೀಸ್ ಬಲವಂತ ಮಾಡಬೇಡಿ ಎಂದ ಮನೆಯ ಮೇಲ್ಚಾವಣಿಯನ್ನು ದಿಟ್ಟಿಸುತ್ತಾ ನುಡಿದಿದ್ದ. ಕೇಶವ್, ರಿಯಾಲಿಟಿಯನ್ನ ಅರ್ಥ ಮಾಡಿಕೊಳ್ಳದೆ ಮಾತಾಡ್ತಿದೀಯಾ ನೀನು? ಹುಟ್ಟಿದಂದಿನಿಂದ ಇಲ್ಲಿಯವರೆಗೂ ವೈಭೋಗದ ಜೀವನದಲ್ಲೇ ಬೆಳೆದಿರೋ ನೀನು ಇಲ್ಲಿ ಬಂದು ಹೊಲ ಉಳುವುದು, ಕಷ್ಟದ ಕೆಲಸಗಳನ್ನು ಮಾಡುವುದು ಎಂದರೆ ಅದೆಲ್ಲ ನಿನ್ನಿಂದಾಗದು, ನಡಿ ಇಲ್ಲಿಂದ ಎಂದರು ಶಿವರಾಜ್. ಡ್ಯಾಡ್, ಇಷ್ಟು ದಿನ ನೀವು ಹೇಳಿದಂತೆ ಕೇಳಿದ್ದೇನೆ. ನೀವು ಇಷ್ಟಪಟ್ಟರೆಂದು ಇಂಜಿನಿಯರಿಂಗ್ ಕೋರ್ಸ್ ಓದಿದೆ, ನಿಮ್ಮಿಚ್ಛೆಯಂತೆ ಜಾಬ್ ಸೇರಿದೆ. ಕೊನೆಗೆ ನೀವು ಹಾರಿಸಿದ ಹುಡುಗಿಯನ್ನು ನೋಡೋಕೆ ನಿಮ್ಮೊಟ್ಟಿಗೆ ಬಂದೆ ಕೂಡ. ಪ್ಲೀಸ್, ಈಗಲಾದರೂ ನನಗಿಷ್ಟವಾದ ಜೀವನ ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯ ಕೊಡಿ. ತಾತ, ನಾನು ಇಲ್ಲೇ ಇದ್ದು ನಮ್ಮ ಜಮೀನಿನಲ್ಲಿ ವ್ಯವಸಾಯ ಮಾಡೋಕೆ ನಿರ್ಧಾರ ಮಾಡಿದ್ದೇನೆ. ಹಾಗೆ ಅಗ್ರಿಕಲ್ಚರ್ನಲ್ಲಿ ಪದವಿ ಪಡೆಯೋ ಆಸೆ ಕೂಡ ಇದೆ. ತಾತ, ನಿಮ್ಮ ಜೊತೆ ಇದೇ ಮನೆಯಲ್ಲಿದ್ದು ನಿಮಗೆ ಊರುಗೋಲಾಗಿರಲು ಅವಕಾಶ ಮಾಡಿಕೊಡುತ್ತೀರಾ ಎಂದು ಅವರ ಭುಜವನ್ನು ಬಳಸಿ ನುಡಿದಿದ್ದ. ಅವನ ಮಾತುಗಳನ್ನು ಕೇಳುತ್ತಿದ್ದ ರಾಮಪ್ಪನವರು ಮಹದಾನಂದದಿಂದ ಬೀಗುತ್ತಾ, ಮಗು, ಭೂತಾಯಿಯನ್ನು ನಂಬಿ ಬದುಕುತ್ತಿರುವವರನ್ನು ಅವಳು ಕೈಬಿಟ್ಟ ಪುರಾವೆಗಳೇ ಇಲ್ಲ. ನಿನ್ನ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗಲಿ, ಸುತ್ತೂರು ಮೆಚ್ಚುವಂತಹ ಆದರ್ಶ ರೈತ ಎನಿಸಿಕೋ ಎಂದು ಮನದುಂಬಿ ಹರಸಿದ್ದರು. ಅಂದು ಮುಂಜಾವು ಗುದ್ದಲಿ ಹಿಡಿದು ಬಂದವನು ಸುಮಾರು ವರ್ಷಗಳಿಂದ ಉಳುಮೆಯೇ ಕಾಣದ ಬಂಜರಾಗಿದ್ದ ಬಯಲು ಭೂಮಿಯನ್ನೇ ನೋಡುತ್ತಾ, ನಿಜವಾಗಿಯೂ ಇಲ್ಲಿ ಬೆಳೆ ಬೆಳೆಯಲು ನನ್ನಿಂದ ಸಾಧ್ಯನಾ? ದೈಹಿಕ ಶ್ರಮದ ಜೊತೆಗೆ ತಾಳ್ಮೆ, ಮಾನಸಿಕ ಕ್ಷಮತೆಯ ಅವಶ್ಯಕತೆಯೂ ಸಹ ತುಂಬಾ ಮುಖ್ಯ. ಮಳೆ, ಪ್ರವಾಹ, ಬಿಸಿಲು, ಬರಗಾಲ, ರೋಗ ರುಜಿನ, ಹಾಳು ಕಾಳು, ರೇಟು ಗೀಟು ಹೀಗೆ ನೂರಾರು ಅಂಶಗಳ ಜೊತೆ ಅಖಾಡಕ್ಕಿಳಿದು ಗೆದ್ದು ಬಂದಾಗ ಮಾತ್ರ ಒಬ್ಬ ಆದರ್ಶ ರೈತ ಎಂಬ ಪದಪಟ್ಟಿಯನ್ನು ಗಿಟ್ಟಿಸಿಕೊಳ್ಳಲು ಸಾಧ್ಯ ಎಂದು ಕೈಚೆಲ್ಲಿದ್ದವನಿಗೆ ತಟ್ಟನೆ ಸ್ಫೂರ್ತಿಳ ಮುಖ ನೆನಪಾಗಿ ತಕ್ಷಣವೇ ದೃಢ ನಿರ್ಧಾರ ತಳೆದು ಮನಸ್ಸಿದ್ದರೆ ಮಾರ್ಗ ಎಂದು ಮುನ್ನುಗ್ಗಿದ್ದ.
ಹೌದು, ಇಂದು ಈ ಕ್ಷಣಕ್ಕೆ ನಾನೊಬ್ಬ ರೈತ ಎಂದು ಕೆಚ್ಚೆದೆಯಿಂದ ಹೇಳಿಕೊಳ್ಳುತ್ತೇನೆ. ನನ್ನ ಪ್ರಕಾರ ಡಾಕ್ಟರ್, ಇಂಜಿನಿಯರ್, ವಿಜ್ಞಾನಿ, ಉದ್ಯಮಿ, ಮಂತ್ರಿ ಅಥವಾ ಇನ್ಯಾವುದೇ ಬಿರುದು ಬಾವಳಿಗಳಿಗಿಂತ ರೈತನೆಂಬ ಬಿರುದೇ ಸರ್ವಶ್ರೇಷ್ಠ. ಜಗತ್ತಿನ ಹೊಟ್ಟೆ ತುಂಬಿಸುವ ಈ ಪದವಿ ಬೇರೆಲ್ಲ ಪದವಿಗಳಿಗಿಂತ ಒಂದು ಕೈ ಮೇಲಿನದು. ಸಮಯ ಸಿಕ್ಕಿದರೆ ಸಾಕು, ಫೇಸ್ಬುಕ್, ವಾಟ್ಸಪ್ನಲ್ಲಿ ಕೆಲಸವಿಲ್ಲದ ಕಾಡು ಹರಟೆಯಲ್ಲೇ ತಲ್ಲೀನನಾಗುತ್ತಿದ್ದ ನಾನು ಅದನ್ನೇಕೆ ನಮ್ಮಂತಹ ಸಾವಿರಾರು ರೈತರ ಉಪಯೋಗಕ್ಕೆ ಬರುವ ರೀತಿಯಲ್ಲಿ ಬಳಸಿಕೊಳ್ಳಬಾರದು ಎಂದು ಯೋಚಿಸಿದಾಗ ಉಪಾಯವೊಂದು ಹೊಳೆದಿತ್ತು. ಆ ಕೂಡಲೇ ಫೇಸ್ಬುಕ್ನಲ್ಲಿ ಕೃಷಿಗೆ ಸಂಬಂಧಿಸಿದ ಪೇಜ್ ಒಂದನ್ನು ಸೃಷ್ಟಿಸಿ ಅದರಲ್ಲಿ ಕೃಷಿಗೆ ಸಂಬಂಧಿಸಿದ ಮಾಹಿತಿಗಳನ್ನು ಪೋಸ್ಟ್ ಮಾಡಲು ಶುರು ಮಾಡಿದೆ. ರೈತರ ಸಮಸ್ಯೆಗಳನ್ನು ಆಲಿಸುವ ಕಿವಿಯಾಗಿ ನಿಂತೆ. ಯಾವ ತಳಿಗೆ ಎಷ್ಟು ಪ್ರಮಾಣದ ಗೊಬ್ಬರ, ನೀರು ಹಾಯಿಸಿದರೆ ಉತ್ತಮ ಬೆಳೆ ತೆಗೆಯಬಹುದು, ಸಸ್ಯಗಳಿಗೆ ತಗಲುವ ಕೀಟ ಮತ್ತು ರೋಗವನ್ನು ಪತ್ತೆ ಹಚ್ಚಿ ಯಾವ ರೀತಿಯ ಚಿಕಿತ್ಸಾ ಕ್ರಮಗಳನ್ನು ಕೈಗೊಳ್ಳಬಹುದು, ಸಾವಯವ ಗೊಬ್ಬರವನ್ನು ತಾವೇ ತಯಾರಿಸಿ ರಾಸಾಯನಿಕಗಳಿಂದ ಮುಕ್ತವಾದ ಉತ್ಪನ್ನಗಳನ್ನು ಉತ್ಪಾದಿಸುವುದು ಹೇಗೆ, ತರಕಾರಿ ಮತ್ತು ಬೇಳೆಕಾಳುಗಳ ದಿನದ ರೇಟಿನ ಬಗ್ಗೆ ರೈತರಿಗೆ ಮಾಹಿತಿ ಒದಗಿಸುವ ಬಗ್ಗೆ, ಯಾವುದೇ ಕೃಷಿ ಸಂಬಂಧಿ ಸಮಸ್ಯೆಗಳ ಕುರಿತು ಮುಕ್ತವಾಗಿ ಚರ್ಚಿಸಲು ಈ ಪೇಜಿನಿಂದ ಸಾಧ್ಯವಾಯಿತು. ಹಾಗೆ ವರ್ಷದ ಉತ್ತಮ ರೈತ ಎಂಬ ಬಿರುದು ಸಹ ಲಭಿಸಿತು. ಇಂದು ನಾನೊಬ್ಬ ಆದರ್ಶ ರೈತ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇನೆ. ಹೆಚ್ಚು ಅಂಕ ಗಳಿಸಿ ಉತ್ತೀರ್ಣರಾದ ತಕ್ಷಣ ಪಟ್ಟಣ ಸೇರಿಬಿಡಬೇಕು, ಹೇಗೋ ಅಲ್ಲೊಂದು ಒಳ್ಳೆ ಕೆಲಸ ಗಿಟ್ಟಿಸಿಕೊಂಡರೆ ಒಳ್ಳೆ ಸಂಬಳ ಸಿಗುತ್ತದೆ, ಅಲ್ಲಿಗೆ ನಮ್ಮ ಲೈಫ್ ಸೆಟಲ್ ಎಂದುಕೊಳ್ಳುವ ನನ್ನಂತಹ ಮನಸ್ಥಿತಿಯವನನ್ನು ಹೊರಗಡೆ ಕರೆದುಕೊಂಡು ಬಂದ ಸ್ಫೂರ್ತಿ ಇಂದು ನನ್ನ ಸಂಗಾತಿ, ನನ್ನೆಲ್ಲ ಸಾಧನೆಗೆ ಸ್ಫೂರ್ತಿಯವಳು. ನನ್ನ ಜೀವನದ ದಿಕ್ಕನ್ನು ಅರ್ಥಪೂರ್ಣ ಹಾದಿಯತ್ತ ನಡೆಸಿದ ನನ್ನವಳನ್ನು ಕೈ ಹಿಡಿದಿದ್ದಕ್ಕೆ ಹೆಮ್ಮೆ ಎನಿಸುತ್ತಿದೆ ನನಗೆ. ಹೋಯ್ ಹೈದಾ, ಮುಸ್ಸಂಜೆಯಾಯಿತು, ಮನೆಯಲ್ಲಿ ಒಬ್ಬಳು ಹೆಂಡತಿ ಇರುತ್ತಾಳೆ, ನಿಮ್ಮ ದಾರಿಯನ್ನೇ ಕಾಯುತ್ತಿರುತ್ತಾಳೆ ಅನ್ನೋ ಪರಿಜ್ಞಾನ ಇಲ್ಲವೇನೋ ಎಂದೆನ್ನುತ್ತಾ ನನ್ನತ್ತಲೇ ಬರುತ್ತಿದ್ದ ಸ್ಫೂರ್ತಿಗಳನ್ನು ಕಣ್ತುಂಬಿಕೊಂಡೆ. ಹೇ ಸ್ಫೂರ್ತಿ, ನಿನ್ನ ಮಡಿಲಲ್ಲಿ ಮಲಗಲ? ಅದಕ್ಕೇನಂತೆ ಎಂದು ನನ್ನನ್ನು ಮಗುವಿನಂತೆ ಅವಳ ತೊಡೆಯ ಮೇಲೆ ಮಲಗಿಸಿಕೊಂಡವಳು ನನ್ನ ಕೂದಲುಗಳಲ್ಲಿ ನವಿರಾಗಿ ಬೆರಳಾಡಿಸುತ್ತಿದ್ದಳು. ಅವಳ ಮಡಿಲಲ್ಲಿ ಮಲಗಿ ಪೂರ್ಣಚಂದ್ರನನ್ನು ದಿಟ್ಟಿಸುತ್ತಾ, ಸ್ಫೂರ್ತಿ, ಅವತ್ತು ನೀನೇಳಿದ ಮಾತು ಅಕ್ಷರಶಃ ನಿಜ ಎನಿಸುತ್ತಿದೆ ನನಗೆ. ಈ ಹುಲ್ಲಸರಿನ ಮೇಲೆ ತಂಪಾದ ಗಾಳಿಯಲ್ಲಿ ನಿನ್ನ ಹೂವಂತ ಮಡಿಲಲ್ಲಿ ಮಲಗಿ ಆಗಸದ ಚಂದ್ರನನ್ನು ದಿಟ್ಟಿಸುತ್ತಿರುವ ನಾನೇ ಅದೃಷ್ಟಶಾಲಿ. ಪಟ್ಟಣದ ಯಾಂತ್ರಿಕತೆಗಿಂತ ಹಳ್ಳಿಯ ಸೊಗಡೆ ಮನಸ್ಸಿಗೆ ಹಿತವೆನಿಸುತ್ತಿದೆ. ಈ ಸಮಯದಲ್ಲಿ ಒಂದು ಸಾಲು ನೆನಪಿಗೆ ಬರುತ್ತಿದೆ ನನಗೆ. ಹೇಳ. ಹೇಳಿ ಯಜಮಾನರೇ, ಕೇಳೋಣ ಎಂದು ಮೂಗನ್ನು ಹಿಂಡಿದ್ದಳು. ಬೆಚ್ಚನೆಯ ಮನೆಯಿರಲು, ವೆಚ್ಚಕ್ಕೆ ಹೊನ್ನಿರಲು, ಇಚ್ಛೆಯನ್ನರಿವ ಸತಿಯಿರಲು, ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ.
ಹೊಗಳಿದ್ದು ಮುಗಿದಿದ್ದರೆ ನಿಮ್ಗೋಸ್ಕರ ಅಂತ ಬಿಸಿ ಬಿಸಿ ಹೋಳಿಗೆ ಮಾಡಿದ್ದೇನೆ, ತಿನ್ನುವಿರಂತೆ ಬನ್ನಿ ಹೋಗೋಣ ಎಂದು ಮೇಲೇಳಲು ಹೊರಟವಳನ್ನು ಅರ್ಧಕ್ಕೆ ತಡೆದು, ಸ್ಫೂರ್ತಿ, ಕುತೂಹಲಕ್ಕೆ ಕೇಳ್ತೀನಿ, ನಿಜ ಹೇಳು, ಮೊದಲ ಸಾರ್ತಿ ನನ್ನನ್ನ ಮಾವಿನ ತೋಟದಲ್ಲಿ ನೋಡಿದಾಗ ಏನೆನಿಸಿತ್ತು ನಿನಗೆ? ನಿಜ ಹೇಳ? ಖಂಡಿತ ಹುಡುಗಿಯರ ಕಳ್ಳ ಎನಿಸಿತ್ತು ಎಂದು ಬಾಯಿಯ ಮೇಲೆ ಬೆರಳಿಟ್ಟು ನಗಾಡುತ್ತಾ ಅವನಿಂದ ತಪ್ಪಿಸಿಕೊಂಡು ದೂರಕ್ಕೆ ಓಡಿದ್ದಳು. ಏ ತರ್ಲೆ, ನಿಂತ್ಕೋ ಅಲ್ಲಿ, ಇದೇ ನಿಂಗೆ ಇವತ್ತು ಎಂದು ಅವಳನ್ನು ಅಟ್ಟಾಡಿಸಿಕೊಂಡು ಹೊರಟೆ. ರೈತನ ಅಷ್ಟೂ ಬೆರಳುಗಳು ಮಣ್ಣೊಳಗಿಳಿದಾಗ ಮಾತ್ರ ನಮ್ಮ ಐದೂ ಬೆರಳುಗಳನ್ನು ಸರಾಗವಾಗಿ ಬಾಯೊಳಗಿಳಿಸಲು ಸಾಧ್ಯ. ಅವನ ಒಂದೊಂದು ಶ್ರಮದ ಬೆವರ ಕಣವು ಒಂದೊಂದು ಅನ್ನದ ಅಗುಳಿಗೆ ಸಮಾನ. ಶೋಕಿಗೆಂದು ತಟ್ಟೆಯಲ್ಲಿ ಊಟ ಬಿಡುವುದನ್ನು ನಿಲ್ಲಿಸಿ, ತಿನ್ನಲು ಇಲ್ಲದ ಬಡಪಾಯಿಗಳಿಗೆ ಅನ್ನವನ್ನಿಕ್ಕುದ್ದರಿಸಿ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.